ರಾಜ್ಯದಲ್ಲಿ ಬಡಪಾಯಿ ರೋಗಿಗಳನ್ನ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಯಾವ ರೀತಿ ಸತಾಯಿಸ್ತಾರೆ ಅನ್ನೋದಕ್ಕೆ ಉದಾಹರಣೆಯೊಂದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಆರೋಗ್ಯ ಇಲಾಖೆಯ ಅಧಿಕಾರಿಗಳ ಕಾರ್ಯವೈಖರಿಗೆ ಕೈಗನ್ನಡಿ ಹಿಡಿಯುವಂತ ಕೇಸಿದು. ಆರೋಗ್ಯ ಕೊಡುವಂತ ಇಲಾಖೆಗೆ ದೊಡ್ಡ ರೋಗ ಬಡಿದಿದೆಯಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಕರುಣೆ, ಅನುಕಂಪ ಇದ್ಯಾವುದು ಕೂಡ ಈ ಅಧಿಕಾರಿಗಳ ಹೃದಯದಲ್ಲೇ ಇಲ್ವಾ, ಅಥವಾ ಇವರಿಗೆ ಹೃದಯನೇ ಇಲ್ವಾ ಅನ್ನುವಂಥ ಪ್ರಶ್ನೆ. ಬಡವರ ಪಾಲಿಗೆ ಇದ್ದೂ ಇಲ್ಲದಂತಾಗಿದ್ದಾರೆ ಅಧಿಕಾರಿಗಳು. ಬಡ ರೋಗಿಗಳ ಪಾಲಿಗೆ ವಿಲನ್ ಆಗಿದ್ದಾರೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು. ಆರೋಗ್ಯ ಇಲಾಖೆಯ ಆಯುಕ್ತರು, ಸಚಿವರು ಸ್ವಲ್ಪ ಕಣ್ಣು ಬಿಟ್ಟು ನೋಡಬೇಕಾಗಿದೆ ಈ ಸ್ಟೋರಿಯನ್ನ. ಅಧಿಕಾರಿಗಳಿಗೆ ಆಟ ಆದ್ರೆ ರೋಗಿಗಳಿಗೆ ಪ್ರಾಣ ಸಂಕಟ ಅನ್ನುವಂಥ ಸ್ಥಿತಿ ಇದು. ಅಧಿಕಾರಿಗಳ ಚೆಲ್ಲಾಟದಿಂದ ರೋಗಿಗಳ ಜೀವಕ್ಕೆ ಆಪತ್ತು ಬರ್ತಾ ಇದೆ. ಆರೋಗ್ಯ ಸಚಿವರು ಹೇಳ್ತಾರೆ ಇಲಾಖೆಯನ್ನು ಸರಿ ಮಾಡ್ತಾ ಇದ್ದೀವಿ ಅಂತ, ಎರಡೂವರೆ ವರ್ಷದಿಂದಲೂ ಅದನ್ನೇ ಹೇಳ್ತಾ ಇದ್ದಾರೆ. ಸರಿ ಆಗಿದೆಯಾ ಅಂತ ಕೇಳಿದ್ರೆ ಇಲ್ಲ ಅನ್ನುವಂಥ ಉತ್ತರವೇ ಸಿಗ್ತಾ ಇದೆ. ಸರಿ ಮಾಡಬೇಕು ಅಂತ ಆದ್ರೆ ಮೊದಲು ಅಧಿಕಾರಿಗಳಿಗೆ ಅಧಿಕಾರಿಗಳನ್ನು ಸರಿ ಮಾಡಬೇಕು. ಅವರ ನಟ್ಟು ಬೋಲ್ಟು ಟೈಟ್ ಮಾಡಿದ್ರೇನೆ ಉಳಿದದೆಲ್ಲವೂ ಕೂಡ ಸರಿಯಾಗೋದು. ಒಂದು ಘಟನೆಯೊಂದನ್ನ, ಒಂದು ಪ್ರಕರಣವೊಂದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಅಧಿಕಾರಿಗಳು ಯಾವ ರೀತಿ ಸತಾಯಿಸ್ತಾರೆ ಬಡ ರೋಗಿಗಳನ್ನ, ಕರುಣೆ, ಮಾನವೀಯತೆ ಎಲ್ಲವನ್ನ ಮರೆತು ದರ್ಪ, ಅಹಂಕಾರದಲ್ಲಿ ಯಾವ ರೀತಿ ವರ್ತಿಸ್ತಾರೆ ಅನ್ನೋದಕ್ಕೆ ಉದಾಹರಣೆಯಾಗಿ ಈ ಸ್ಟೋರಿಯನ್ನ ನಿಮ್ಮ ಮುಂದೆ ನಾವು ಇಡ್ತಾ ಇರೋದು. ಆರೋಗ್ಯ ಇಲಾಖೆಯ ಕಾರ್ಯವೈಖರಿ ಹೆಂಗಿದೆ, ಆರೋಗ್ಯ ಇಲಾಖೆಗೆ ಅನಾರೋಗ್ಯ ಕಾಡ್ತಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಸ್ಟೋರಿಯನ್ನು ನಾನು ಹೇಳ್ತಾ ಹೋಗ್ತೀನಿ. ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡೋದಕ್ಕೆ ಅನುಮತಿಯನ್ನ ಕೊಡೋ ವಿಚಾರದಲ್ಲಿ ಅಧಿಕಾರಿಗಳು ರೋಗಿಗಳನ್ನು ಸತಾಯಿಸ್ತಾ ಇದ್ದಾರೆ. vijayapura ದ ಮಹಿಳೆಯೊಬ್ಬರ ಕಣ್ಣೀರ ಕತೆ ಇದು. ಕಣ್ಣೀರು ಮಾತ್ರ ಅಲ್ಲ, ರಕ್ತ ಕಣ್ಣೀರು ಹಾಕಿಸಿದ್ದಾರೆ ಈ ಆರೋಗ್ಯ ಇಲಾಖೆಯ ಅಧಿಕಾರಿಗಳು. ದರ್ಪ ಅಹಂಕಾರದಲ್ಲಿ ವರ್ತಿಸುತ್ತಾ ಜನರಿಗೆ ಸಮಸ್ಯೆಯನ್ನ ಮಾಡ್ತಾ ಇರೋದು, ತೊಂದರೆ ಕೊಡ್ತಾ ಇರೋದು. ಕೇಸ್ನ ಬಗ್ಗೆ ಹೇಳ್ತಾ ಹೋಗ್ತೀವಿ. ಎರಡು ಕಿಡ್ನಿ ಕಳ್ಕೊಂಡಿದ್ದಾರೆ ಬಸಮ್ಮ ಅನ್ನುವಂಥ ಮಹಿಳೆ, ಮೂವತ್ತು ವರ್ಷದವರು. ಕಿಡ್ನಿ ಕಸಿಗಾಗಿ ಅವ್ರು ಕಾಯ್ತಾ ಇದ್ದಾರೆ. ಒಂಬತ್ತು ತಿಂಗಳಿನಿಂದ ಅನುಮತಿ ಸಿಕ್ಕಿಲ್ಲ. ವಿನಾಕಾರಣ ಸತಾಯಿಸುವಂತ ಕೆಲಸವನ್ನ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಒಂದು ಪರ್ಮಿಷನ್ ಲೆಟರ್ ಕೊಡೋದಕ್ಕೆ ಅಲೆದಾಡುತ್ತಾ ಇರೋದು. ಎರಡೂ ಕಿಡ್ನಿಯನ್ನು ಕಳ್ಕೊಂಡಿದ್ದಾರೆ ಅವರು. ಕಿಡ್ನಿ ಟ್ರಾನ್ಸ್ಪ್ಲಾಂಟ್ನ ಅಗತ್ಯ ಇದೆ, ಅನುಮತಿ ಆರೋಗ್ಯ ಇಲಾಖೆಯಿಂದ ಸಿಗಬೇಕು. ಅನುಮತಿಯನ್ನು ಪಡ್ಕೊಳ್ಳೋದಕ್ಕೆ ಒಂಬತ್ತು ತಿಂಗಳಿನಿಂದ ತಬರನ ರೀತಿಯಲ್ಲಿ ಓಡಾಡ್ತಾ ಇದ್ದಾರೆ.
ಕಚೇರಿ ಕಚೇರಿ ಅಲೆದಾಡುವಂತ ಸ್ಥಿತಿ. ಅಧಿಕಾರಿಗಳನ್ನ ಕೇಳಿದ್ರೆ ನೋಡೋಣ, ಮಾಡೋಣ, ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ, ಈ ರೀತಿ ಕತೆ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಇದು ನಮ್ಮ ವ್ಯವಸ್ಥೆ. ಇದು ವ್ಯವಸ್ಥೆ ಅವ್ಯವಸ್ಥೆಯಾಗಿ ಬದಲಾಗಿದೆ ಅನ್ನೋದಕ್ಕೆ ಪೂರಕ ಒಂದು ಪರ್ಮಿಷನ್ ಕೊಡೋದಕ್ಕೆ, ಅನುಮತಿ ಕೊಡೋದಕ್ಕೆ ಎಷ್ಟು ಸತಾಯಿಸ್ತಾರೆ ಅಂತಂದ್ರೆ, ಏನು ಆಸ್ತಿ ಬರ್ಕೊಡ್ತಾರ ಅಧಿಕಾರಿಗಳು? ಆಸ್ತಿ ಬರ್ಕೊಡೋದಲ್ವಲ್ಲ, ಒಂದು ಅನುಮತಿ ಲೆಟರ್ ಕೊಡೋದಕ್ಕೆ ಪೀಡಿಸ್ತಾ ಇರೋದು ಜನರನ್ನ. ಬಸಮ್ಮ ಅವರ ಕತೆ ಇದು. ಎರಡು ಕಿಡ್ನಿಯನ್ನ ಕಳ್ಕೊಂಡು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ಗೆ ಅನುಮತಿ ಕೊಡಿ, ಅವಕಾಶ ಕೊಡಿ ಅಂತ ಕೇಳಿದ್ರೆ ಒಂದು ಲೆಟರ್ ಕೊಡೋದಕ್ಕೆ ಪೀಡಿಸುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಐದರಿಂದ ಆರು ಲಕ್ಷ ಖರ್ಚು ಮಾಡಿದ್ದೀನಿ. ಪ್ರತಿ ಸಲ ಹೋದಾಗ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಬಿಲ್ ಹೋಗುತ್ತೆ.
ಗೌರ್ಮೆಂಟ್ ಹಾಸ್ಪಿಟಲ್ಗೆ ನೀವು ಇವಾಗ ಟ್ರಾನ್ಸ್ಪ್ಲಾಂಟ್ ಮಾಡ್ತಾ ಇರೋದು ಯಾವಾಗ?
ಇಲ್ಲ ಇಲ್ಲ, ಪ್ರೈವೇಟಲ್ಲಿ ತೋರಿಸ್ತಾ ಇರೋದು ನಾನು. ಪ್ರೈವೇಟ್ ಹಾಸ್ಪಿಟಲಲ್ಲಿ ಈ ಪೋರ್ ರಿಲೇಟಿವ್ ಇರೋದಕ್ಕೆ ಕಿಡ್ನಿ ಏನಾನ ಮಾಡ್ಕೊಂತವ್ರ ಅಂತ ಅನ್ನೋ ಒಂದು ಕಾರಣಕ್ಕೆ ಗೌರ್ಮೆಂಟ್ಗೆ ಅಂದ್ರೆ ಅಪ್ರೂವಲ್ ಕೇಳಿರೋದು.
ಹಾ.
ನಾವು ಜಸ್ಟ್ ಅಪ್ರೂವಲ್ ಕೊಡಿ ಅಂತ ಕೇಳ್ತಾ ಇದೀವಿ, ಅವ್ರಿಗೇನು ಗೌರ್ಮೆಂಟ್ ಸ್ಕೀಮ್ ಕೊಡಿ ಅಂತ ಅಲ್ಲ. ಅವ್ರಿಗೆ ಫಸ್ಟಿಂದ ಒಂದೇ ಕಿಡ್ನಿ ಇತ್ತು ಮೇಡಮ್. ಅದು ಅದು ಡೆಲಿವರಿ ಟೈಮಲ್ಲಿ ಅದು ವೀಕ್ ಆಗಿದೆ. ಒಂಬತ್ತು ವರ್ಷದಿಂದ ಟ್ರೀಟ್ಮೆಂಟ್ ಕೊಡಿಸ್ತಾ ಇದೀವಿ. ಈ ಒಂದು ವರ್ಷದಿಂದ ಫುಲ್ ಅದು ಅದು ಫೇಲ್ ಆಗಿದೆ. ಈಗ ಇವರಿಗೆ ಅಪ್ರೂವಲ್ ಕಳಿಸಿ ಆರು ತಿಂಗಳಾಯಿತು. ನಾಳೆ ಬನ್ನಿ, ನಾಡಿದ್ದು ಬನ್ನಿ, ಒಂದು ವಾರ ಹದಿನೈದು ದಿವಸ ಬೋರ್ಡಲ್ಲಿ ಮೀಟಿಂಗ್ ಆಗಬೇಕು, ಬೋರ್ಡಲ್ಲಿ ಅವರಿಲ್ಲ ಇವರಿಲ್ಲ ಅವರಲ್ಲಿ ಇವು ಇದ್ದಾರೆ ಅಂತ ಸತಾಯಿಸ್ತಾ ಇದ್ದಾರೆ. ಆರು ತಿಂಗಳಿಂದ ಫುಲ್ ಇದು ಮಾಡ್ತಾ ಇದ್ದಾರೆ. ಅವ್ರಿಗೆ ಡಯಾಲಿಸಿಸ್ ಹಾಕೋ ಚಾನ್ಸಸ್ಸು ಇಲ್ಲ, ಬಿ ಪಿ ಲೋ ಇದೆ. ಅದಕ್ಕೆ ಅವ್ರು ಏನು ಜವಾಬ್ದಾರಿಯನ್ನು ತಗೋತಾ ಇಲ್ಲ. ನಮ್ಮ ಮುಂದಿನ ಪರಿಸ್ಥಿತಿ ಹೆಂಗಂತ ನಾವು ಇದು ಮಾಡ್ತಾ ಇದ್ದೀವಿ ಮೇಡಮ್. ಈಗ
ಓಕೆ, ಅಂದ್ರೆ ನೀವು ಮ್, ಈಗ ಒಂದು ವರ್ಷದಿಂದಲೂ ಕೂಡ ಇಲ್ಲಿಗೆ ಬಂದು ಹೋಗ್ತಾ ಇದ್ದೀರಾ?
ಆರು ತಿಂಗ್ ಆರು ತಿಂಗಳಿಂದ ಬರ್ತಾ ಇದೀವಿ ಮೇಡಮ್ ಇಲ್ಲಿಗೆ.
ಓಕೆ, ಸ್ಟಾರ್ಟಿಂಗ್ ಏನು ಹೇ- ಏನು ಅಂತ ಹೇಳಿದ್ರು?
ಹ್ಞೂ, ಮೂರು ತಿಂಗಳಿಗೆ ಪ್ರೊಸೆಸ್ ಮುಗಿಯುತ್ತೆ ಅಂತ ಹೇಳಿದ್ರು ಮೇಡಮ್. ಅದು ಮೂರು ತಿಂಗಳಂದಿದ್ದು ಆಮೇಲೆ ಆರು ತಿಂಗಳಾಯಿತು.
ಹಾ.
ಈಗ ಕೇಳಿದರೆ ನೆಕ್ಸ್ಟ್ ವೀಕ್ ಬರ್ತಾರೆ, ಲೀವಲ್ಲಿದ್ದಾರೆ ಬೋರ್ಡ್ ಅವರು, ಇನ್ನೊಂದು ವಾರ ಬಿಟ್ಟು ಬರ್ತಾರೆ, ನಾ ಬಂದಮೇಲೆ ಡೇಟ್ ಕೊಡ್ತೀನಿ, ಇಲ್ಲ ಬುಧವಾರ ಡೇಟ್ ಇದೆ ಕರೆಸಿ ಬರ, ಟಿಕೆಟ್ ಬುಕ್ ಮಾಡೋದು ಕ್ಯಾನ್ಸಲ್ ಮಾಡೋದು, ಊರಿಂದ ಬರ್ಬೇಕು ಎಲ್ಲರೂ, ಕ್ಯಾನ್ಸಲ್ ಮಾಡೋದು, ಮೂರು ಥರ ಮೂರು ಮೂರು ಸತಿ ಇದೇ ಥರ ಮಾಡಿದ್ದಾರೆ.
ಓಕೆ.
ಈಗ ಈಗ ಡಯಾಲಿಸಿಸ್ ಮಾಡಿದರೆ ಅವರಿಗೆ ಬಿ ಪಿ ಲೋ ಐತೆ, ಏನು ಹೆಚ್ಚು ಕಮ್ಮಿ ಆದರೆ ಏನು ಹೇಳೋಕ್ಕಾಗಲ್ಲ ನಮಗೆ. ಪರ್ಮಿಷನ್ ತೊಗೊಂಡು ಕೊಟ್ಟರೆ ಅಂದರೆ ನಾನು ಟ್ರಾನ್ಸಾಕ್ಷನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅವರು. ಆವಾಗ ಹೈ ಐದು ಮಾಡಿಕೊಂಡು ಮೆಡಿಸನ್ ಕೊಟ್ಬಿಟ್ಟು ಹೈ ಮಾಡಿ ಅವರು ಅವತ್ತು ಆಪ್ರೇಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಮೇಡಮ್. ಅದಕ್ಕೆ ಹಾಂ.
ಓಕೆ ಓಕೆ.
ಗಮನಿಸಿದ್ರಿ ಬಸಮ್ಮ ಅವರ ಕುಟುಂಬ ಸದಸ್ಯರು ಮಾತನಾಡಿದ್ದನ್ನ. ನಾವೇನೋ ಆಸ್ತಿ ಕೇಳ್ತಾ ಇರೋದಲ್ಲ, ಅನುಮತಿ ಕೊಡಿ ಅಂತ ಕೇಳ್ತಾ ಇದ್ದೀವಿ, ಒಂದು ಲೆಟರ್ ಕೊಡಿ ಅಂತ ಕೇಳ್ತಾ ಇರೋದು. ಆದ್ರೆ ಅದನ್ನು ಕೊಡೋದಕ್ಕೆ ಬೋರ್ಡ್ ಮೀಟಿಂಗ್ ಆಗಬೇಕು ಅಂತ ಕತೆ ಹೇಳ್ತಾ ಇದ್ದಾರೆ. ಪರ್ಮಿಷನ್ ಆಗಬೇಕು. ಬೋರ್ಡ್ ಮೀಟಿಂಗ್ ಏನು ಅಮೆರಿಕಾದಲ್ಲಿ ಆಗಬೇಕಾ? ಏನು ಡೊನಾಲ್ಡ್ ಟ್ರಂಪ್ ಇಂದ ಪರ್ಮಿಷನ್ ಪಡ್ಕೊಳ್ಬೇಕಾ ಇವರು? ಇಲ್ಲ ತಾನೇ, ಇದೇ ವ್ಯವಸ್ಥೆಯೊಳಗೆ ಅನುಮತಿ ಕೊಡೋದಲ್ಲ. ಅದಕ್ಕೆ ಯಾಕೆಷ್ಟು ಸತಾಯಿಸ್ತಾ ಇದ್ದಾರೆ? ಇದೇ ಪ್ರಶ್ನೆ ಮೂಡ್ತಾ ಇರೋದು. ಇನ್ನು ಬಸಮ್ಮ ಅವರಿಗೆ ಕಿಡ್ನಿ ಕೊಡೋದಕ್ಕೆ ಅವರ ಅತ್ತೆ ಶಾಂತಾಬಾಯಿ ರೆಡಿ ಇದ್ದಾರೆ. ಕಿಡ್ನಿ ನೀಡೋದಕ್ಕೆ ಮುಂದಾದರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇರೋದು. ಈ ಕಣ್ಣೀರಿನ ಶಾಪ ಅಧಿಕಾರಿಗಳಿಗೆ ತಟ್ಟದೇ ಇರುತ್ತಾ ಅನ್ನುವಂಥ ಪ್ರಶ್ನೆ.
ಇವರ ತಂದೆ ತಾಯಿಗೋ ಇವರ ಮನೆಯ ಇವರ ಕುಟುಂಬ ಸದಸ್ಯರಿಗೋ ಯಾರಾದರೂ ಈ ರೀತಿಯ ಸ್ಥಿತಿಯಲ್ಲಿದ್ರೆ ಇದೇ ರೀತಿ ಸತಾಯಿಸ್ತಾರ ಅಧಿಕಾರಿಗಳು? ಇಮಿಡಿಯೇಟ್ ಎಲ್ಲವೂ ಮಾಡ್ಕೊಡೋದಿಲ್ವಾ? ಕಂಡವರು ಅಂತಂದ್ರೆ ಇಷ್ಟು ನಿರ್ಲಕ್ಷ್ಯ. ಯಾರೋ ಬಂದು ಪರ್ಮಿಷನ್ ಕೇಳಿದಾರೆ ನಮಗೇನು ಅನ್ನುವಂಥ ಆಟಿಟ್ಯೂಡ್. ಇವ್ರ ಮನೆಯಲ್ಲಿ ಇಂಥ ಸಮಸ್ಯೆ ಆದ್ರೆ ಯಾವನೋ ಆ ಅಧಿಕಾರಿ ಇದಾನೋ ಅವನು ಯೋಚನೆ ಮಾಡಬೇಕು. ಇವತ್ತು ಇವರಿಗೆ ಬಂದಂತ ಪರಿಸ್ಥಿತಿ ನಾಳೆ ನನಗೆ ಬರಲ್ಲ ಅನ್ನೋದಕ್ಕೆ ಗ್ಯಾರಂಟಿ ಇಲ್ಲ. ಬೋರ್ಡ್ ಮೀಟಿಂಗು ಇನ್ನೊಂದು ಮತ್ತೊಂದು ಕತೆ ಹೇಳಿಕೊಂಡು ಬಡವರನ್ನ ಸತಾಯಿಸ್ತಾ ಇರೋದು, ಪೀಡಿಸ್ತಾ ಇರೋದು.
ಕಿಡ್ನಿ ನಾನೇ ಕೊಡಕತ್ತೀನಿ ರೀ. ಆಕೆ ನಮ್ಮ ಸೊಸೆಗೆ ಪ್ರಾಬ್ಲಮ್ ಇದ್ದಕ್ಕನೇ ನಾವು ಉಳ್ಸ್ಕೋಬೇಕು ಅನ್ನೋ ಉದ್ದೇಶಕ್ಕೆ ಕೊಡಕತ್ತೀನಿ.
ಹಾ.
ಮತ್ತು ಇವ್ರು ಅಪ್ರೂವಲ್ ಕೊಡ್ಲಾರ್ದಕ್ಕನೇ ಮುಂದಕ್ಕೆ ಮುಂದಕ್ಕೆ ಹಾಕಕತ್ತಾರ. ಏನಾರು ಆದ್ರೆ ಜವಾಬ್ದಾರಿ ಅವ್ರು ಆತಾರ ಯಾರು ಆತಾರ ಅಂತ ನಮಗೀಗ ಈ ಜವಾಬ್ದಾರಿ ಬೇಕಲ್ಲ ಅವ್ರಿಗೆ.
ಓಕೆ.
ಡೈಲೇಷನ್ ಸಾಕಂತ ಹೇಳ್ತಾರೆ. ಹಾಕಿರೋದ್ರ ಮ್ಯಾಗ ಬರ್ದು ಕೊಡೋಣ, ಒಪ್ಪಿಗೆ ಪತ್ರ ಬರ್ದು ಕೊಡೋಣ, ಏನೂ ಆಗಂಗಿಲ್ಲ ಆಕಿಗೆ ಅಂತ ಬರ್ದು ಕೊಡೋಣ, ನಾಳೆಗೆ ಹಾಕುತ್ತೆ ನಾನು. ಇಲ್ಲಪ್ಪ ಅಂದ್ರೆ ನಾವು ಕೊಡಕ್ಕೆ ರೆಡಿ ಇದೀವಿ, ನಮಗೆ ಮಾಡಿ ಕೊಡಲ್ರಕ್ಕ.
ಹಾ.
ಹ್ಞೂ, ಅಷ್ಟೇ ನಾವು ಹೇಳೋದು ಈಗ.
ಓಕೆ.
ಹ್ಞೂ ಅನ್ನೋದು ನಮ್ಗಾದ್ರೆ ಹ್ಞೂ ರೀ, ಆಕಿನ ಕೊಡ್ತೀವಿ.
ಈಗ ನಿಮ್ ಸೊಸೆ ನೀವು ಉಳಿಸ್ಕೋಬೇಕು ಅಂತಂದ್ರೆ ನೀವು ಕಿಡ್ನಿ ಕೊಡ್ಬೇಕು.
ಕೊಟ್ಟು ಉಳ್ಸ್ಕೋಬೇಕನ್ನೋದು ನನಗೈತೆ ರೀ. ಈಗ ಇರೋಕೆ ಒಬ್ಬಾಕಿ ಸೊಸೆ ಅದಾಳೆ ರೀ ನಮಗೆ.
ಓಕೆ. ಅದು ನೀವು ರೆಡಿ ಹಾ.
ಒಬ್ಬನೇ ಮಗ ರೀ, ಒಬ್ಬನೇ ಮಗನ ರೀ ನನಗೆ.
ನೀವು ರೆಡಿ ಇದ್ರು ಆಫೀಸರ್ಸ್ ಕೊಡ್ತಾ ಇಲ್ವಲ್ಲ ಈ.
ಕೊಡಲ್ಲ ಅದೇಕೆ ಯಾಕೆ ಯಾವ ಕಾರಣಕ್ಕೆ ಕೊಡಲ್ರ ಅಂತ ಕೇಳೋದು ಹತ್ತಾ ಇದ್ದೆ ನಾವು ಅವ್ರಿಗೆ ಕೇಳೋದು. ನೀವೇ ನಿಮ್ಮದು ದುಡ್ಡು.
ಇದು Asianet News Network ಪ್ರಸ್ತುತಿ.